ಎಲ್ಲರಿಗೂ ನಮಸ್ಕಾರ. SLV Astro YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶಾಂತಕುಮಾರ್. ಹಿಂದಿನ ವಿಡಿಯೋದಲ್ಲಿ ನಾನು 12 ರಾಶಿಗಳ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸ್ಕೊಟ್ಟಿದ್ದೆ ಹಾಗೂ ಹೇಳಿದ್ದೆ ಮುಂದಿನ ವಿಡಿಯೋದಲ್ಲಿ ನಾನು ಗ್ರಹ ಕಾರಕತ್ವಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. ಈ ವಿಡಿಯೋದಲ್ಲಿ ನಿಮಗೆ 9 ಗ್ರಹಗಳ ಕಾರಕತ್ವಗಳನ್ನು ತಿಳಿಸ್ಕೊಡ್ತೀನಿ. ಈ ಚಿತ್ರವನ್ನು ನೋಡಿ. ಈ ಚಿತ್ರದಲ್ಲಿ ರವಿ ಮಧ್ಯದಲ್ಲಿದ್ದಾರೆ. ಸೊ ರವಿಯ ಸುತ್ತ ಎಲ್ಲ ಗ್ರಹಗಳು ಸುತ್ತುತ್ತಾ ಇದೆ. ಯುರೇನಸ್, ನೆಪ್ಟ್ಯೂನ್ ಎಕ್ಸ್ಟ್ರಾ ಗ್ರಹಗಳಿದೆ. ಅದು ನಾವು ಹಿಂದೂ ಸಂಪ್ರದಾಯದಲ್ಲಿ, ಹಿಂದೂ ಜ್ಯೋತಿಷಾಸ್ತ್ರದಲ್ಲಿ ನಾವು ಅವೆರಡು ಗ್ರಹಗಳನ್ನ ಗಣನೆಗೆ ತಗೊಳ್ಳೋದಲ್ಲ, ಆದರೆ ರಾಹು ಕೇತುಗಳನ್ನು ತಗೊಂತೀವಿ. ಇಲ್ಲಿ ಸೂರ್ಯ, ಇಲ್ಲಿ ಬುಧ, ಇಲ್ಲಿ ಭೂಮಿ ಇದೆ. ಸೊ ಭೂಮಿಯನ್ನ ನಾವು ಕೇಂದ್ರವಾಗಿ ಮಾಡ್ಕೊಂಡಿರೋದ್ರಿಂದ ಭೂಮಿಯನ್ನ ನಾವು ಸೂರ್ಯನ ಜಾಗಕ್ಕೆ ರೀಪ್ಲೇಸ್ಮೆಂಟ್ ಮಾಡ್ಕೊಂಡ್ಬಿಡ್ತೀವಿ. ಆಮೇಲೆ ಇಲ್ಲಿ ಚಂದ್ರ, ಆಮೇಲೆ ಶುಕ್ರ, ಮಂಗಳ, ಶನಿ ಮತ್ತು ಗುರು, ಇಷ್ಟು ಗ್ರಹಗಳು ಮತ್ತು ರಾಹು ಕೇತುಗಳು, ಒಟ್ಟು 9 ಗ್ರಹಗಳನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಇಲ್ಲಿ ಸೂರ್ಯ ಮೊದಲನೆಯದಾಗಿ ಸೂರ್ಯ. ಸೂರ್ಯ ನಮ್ಮ ಸೌರಮಾನದ ಅಧಿಪತಿ, ಅದರ ಸೃಷ್ಟಿಕರ್ತನೂ ಕೂಡ. ಜಗತ್ತಿನ ಎಲ್ಲ ಪ್ರಾಣಿ ಸಂಕುಲ, ಸಸ್ಯ ಸಂಕುಲ ಏನಿದೆ ಮತ್ತು ಚರಾಚರ ವಸ್ತುಗಳು ಏನು ಜೀವಿಸುವಂತಹ ಭೂಮಿ ಮೇಲೆ ಜೀವಿಸ್ತಾರಂತಹ ಎಲ್ಲ ಜೀವಿಗಳಿಗೂ ಸೃಷ್ಟಿಕರ್ತ ಸೂರ್ಯನೇ ಆಗಿರ್ತಾನೆ. ಸೂರ್ಯನಿಲ್ಲದಿದ್ದರೆ ಸೃಷ್ಟಿ ಇರೋದಿಲ್ಲ. ಯಾಕಂದರೆ ಒಂದು ಗಿಡ ಬೆಳಿಬೇಕಂತಂದ್ರು ಸೂರ್ಯನ ಶಾಖ ಬೇಕು, ಆಮ್ಲಜನಕ ಬೇಕು ಅಂತಂದ್ರು ಸೂರ್ಯನ ಶಾಖ ಬೇಕು. ಸೂರ್ಯನಿಲ್ಲದೆ ಗ್ರಹಗಳು ಸಹ ಇಲ್ಲ. ಯಾಕಂದರೆ ಸೂರ್ಯನೇ ಇಲ್ಲಿ ಕೇಂದ್ರ, ಅವನ ಸುತ್ತಲೇ ಎಲ್ಲ ಗ್ರಹಗಳು ಸುತ್ತುತ್ತಾರೆ. ಎಲ್ಲ ಗ್ರಹಗಳ ಅಧಿಪತಿನೂ ರವಿಯೇ ಆಗಿರ್ತಾನೆ. ಆಮೇಲೆ ತಂದೆಯ ಸಮಾನ ರೂಪರಾಗಿರ್ತಾರೆ ಸೂರ್ಯ ಬಂದ್ಬಿಟ್ಟು. ಪಿತೃಕಾರಕ ಅಂದರೆ ತಂದೆಯನ್ನು ಸೂಚಿಸುವಂಥವ್ರು. ಆತ್ಮಕಾರಕ, ಒಂದು ಜೀವಿ ಹುಟ್ಟಬೇಕಂತಂದ್ರೆ ಆತ್ಮವನ್ನ ತುಂಬೋದವರು ಒಂದು ಜೀವಿಯಲ್ಲಿ ಅದನ್ನ ರವಿಯೇ ಆಗಿರ್ತಾರೆ. ಸಕಲ ಜೀವಿ ಜಂತುಗಳಿಗೂ ಬೆಳಕು ಮತ್ತು ಶಾಖ ನೀಡಿ ಅದರಲ್ಲಿ ಶಕ್ತಿ ಮತ್ತು ಚೇತನ ತೇಜಸ್ಸು ತುಂಬೋದು ಸೂರ್ಯ ಭಗವಾನರೇ ಆಗಿರ್ತಾರೆ. ಸೂರ್ಯನಿಗೆ ಅಭಿಮಾನ ದೇವತೆ ಶಿವ. ನಾವು ಮತ್ತು ಋಷಿ ಮುನಿಗಳು ಮಾಡುವಂತಹ ಯಜ್ಞ ಯಾಗಾದಿಗಳು, ಹವನ ಹವಿಸ್ಸುಗಳು ಸೂರ್ಯನಿಗೆ ಸೇರುತ್ತವೆ. ಸೂರ್ಯನ ಶಾಖದಿಂದಲೇ ಅನೇಕ ವ್ಯಾಧಿಗಳು ವಾಸಿಯಾಗುತ್ತದೆ, ಅನೇಕ ರೋಗಾಣುಗಳು ನಾಶವಾಗುತ್ತವೆ. ಅಂದ್ರೆ ಒಂದು ವೇಳೆ ಸೂರ್ಯ ಹುಟ್ಟಿಲ್ಲ ಅಂದ್ರೆ ಏನಾಗುತ್ತೆ? ಒಂದು ವಾರ ಸೂರ್ಯ ಹುಟ್ಟಿಲ್ಲ ಅಂತಂದ್ರೆ ನಮಗೆ ಇಲ್ಲದೇ ಇರೋ ಕಾಯಿಲೆಗಳೆಲ್ಲ ಬಂದ್ಬಿಡುತ್ತೆ, ಹಾಸ್ಪಿಟ್ಲಿಗೆ ಹೋಗಿ ಬರ್ತಾ ಇರಬೇಕು. ಇಲ್ಲ ಅಂತಂದ್ರೆ ನೋಡಿ, ಎಕ್ಸಾಂಪಲ್ ಅಂದ್ರೆ ನಾವು ಒಣಗಿಸಿರೋ ಬಟ್ಟೆಗಳು, ಅಂದ್ರೆ ಒಗ್ದಿರೋ ಬಟ್ಟೆಗಳು ಒಣಗ್ಬೇಕಂತಂದ್ರೆ ಸೂರ್ಯ ಬರಲೇಬೇಕು, ಸೂರ್ಯನ ಬೆಳಕು ಬೇಕೇ ಬೇಕು. ಅವಾಗ್ಲೇನೆ ಅದರಲ್ಲಿರೋ ಕೀಟಾಣುಗಳು, ಬ್ಯಾಕ್ಟೀರಿಯಾಗಳು ನಾಶ ಆಗ್ತವೆ. ಇಲ್ಲಾಂದರೆ ತುಂಬ ಕಾಯಿಲೆಗಳು ಬಂದ್ಬಿಡುತ್ತೆ. ಮನುಷ್ಯನಿಗೆ ಮೊದಲು ಮುಖ್ಯವಾಗಿ ಸೂರ್ಯ ಚೆನ್ನಾಗಿದ್ದಂತಂದರೆ ಅವ್ರಿಗೆ ಆರೋಗ್ಯ ಚೆನ್ನಾಗಿರುತ್ತೆ. ಯಾವುದು ಪುರುಷನಾಗಿರಲಿ ಸ್ತ್ರೀಯರಾಗಿರಲಿ. ಇದರಲ್ಲಿ ಪುರುಷರಿಗೆ ಕಾರಕತ್ವವಾಗಿ ಆರೋಗ್ಯಕಾರಕ ಬಂದ್ಬಿಟ್ಟು ರವಿಯನ್ನು ಕೊಟ್ಟಿರ್ತಾರೆ, ಸ್ತ್ರೀಯರಿಗೆ ಚಂದ್ರನನ್ನು ಕೊಟ್ಟಿದ್ದಾರೆ. ಆದರೂ ಮೂಲ ಸೂರ್ಯನೇ ಆಗಿರ್ತಾನೆ. ಸೂರ್ಯನೇ ಇಲ್ಲಿ ಶಕ್ತಿ, ಯುದ್ಧದಲ್ಲಿ ಶಕ್ತಿ ಪ್ರದಾಯಕ ಆಗಿರೋದ್ರಿಂದ ಯುದ್ಧದಲ್ಲಿ ಜಯ ಗಳಿಸಲು ಇವರ ಆಶೀರ್ವಾದ ಬೇಕೇ ಬೇಕು. ಅಂದರೆ ನೀವು ಕೇಳಿರ್ತೀರ, ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸಿದ ಮೇಲೆ ಶ್ರೀರಾಮರು ರಾವಣನ ಮೇಲೆ ಯುದ್ಧವನ್ನು ಗೆದ್ರು ಅಂತ. ಅಂದರೆ ಆದಿತ್ಯ ಹೃದಯ ಸ್ತೋತ್ರಕ್ಕೆ ಅಷ್ಟು ಶಕ್ತಿ ಇದೆ ಅಂತ. ಇಲ್ಲಿ ದೋಷಪೂರಿತನಾಗಿದ್ರು ಅಂತಂದರೆ ನಿಮಗೆ ಸರ್ಕಾರಿ ಕೆಲಸ ಸಿಗಬೇಕಂತಂದರೆ ನಾವು ಪರಿಹಾರಗಳನ್ನು ಸಹ ನಾವು ಸೂರ್ಯ ಭಗವಾನರಿಗೆ ಕೊಡ್ತೀವಿ. ಮತ್ತು ಆದಿತ್ಯ ಸ್ತೋತ್ರ, ಆದಿತ್ಯ ಹೃದಯ ಸ್ತೋತ್ರ ಎರಡೂ ಬೇರೆ ಬೇರೆನೆ. ಆಮೇಲೆ ನವಗ್ರಹ ಗಾಯತ್ರಿ ಸ್ತೋತ್ರ ಬರುತ್ತಲ್ಲ, ಸೂರ್ಯ ಗಾಯತ್ರಿ ಸ್ತೋತ್ರಗಳು, ಅದನ್ನು ಸಮೇತ ನೀವು ಪಠಿಸ್ಬೋದು. ಗ್ರಹಗಳಿಗೆ ರಾಜನಾಗಿರೋದ್ರಿಂದ ರಾಜಕಾರಕ, ರಾಜ್ಯಕಾರಕ, ರಾಜಕೀಯ, ರಾಜ್ಯಶಾಸ್ತ್ರ, ಅಂತಾರಾಷ್ಟ್ರೀಯ ಕಾನೂನು, ಆಮದು ರಫ್ತು, ಇಂಪೋರ್ಟ್ ಎಕ್ಸ್ಪೋರ್ಟ್, ಆಡಳಿತಾತ್ಮಕ ವಿದ್ಯೆಗಳು ಅಂದರೆ ಅಡ್ಮಿನಿಸ್ಟ್ರೇಟಿವ್ ರಿಲೇಟೆಡ್ ಆಗಿ ಏನೇನು ಎಜುಕೇಷನ್ ಬರುತ್ತೆ ಅದೆಲ್ಲದನ್ನು ರೆಪ್ರೆಸೆಂಟ್ ಮಾಡೋದು ಸೂರ್ಯ ಭಗವಾನರಾಗಿರ್ತಾರೆ. ಸಮಸ್ತ ರಾಜಕೀಯ ವಿದ್ಯೆಗಳು, all political related education. So ಅಧಿಕಾರಿಗಳು, ಸರ್ಕಾರದ ಕಾರಕ, ಇಲ್ಲಿ ಯಜಮಾನ ಕಾರಕ, ರಾಯಭಾರಿ, ರಾಜ ಟಿವಿ. ರಾಜ ಟಿವಿ ಅಂತಂದರೆ ಸರ್ಕಾರವನ್ನು ರೆಪ್ರೆಸೆಂಟ್ ಮಾಡ್ತಾರಲ್ಲ, ಸೊ ಅವರಾಗಿರ್ತಾರೆ. ಕ್ಷತ್ರಿಯರು, ಆಮೇಲೆ ದಿಟ್ಟತನ, ಪಿತ್ರಾರ್ಜಿತ ಆಸ್ತಿ, ಸರ್ಕಾರದಿಂದ ನಿವೇಶನ, ವೀಸಾ, ಪಾಸ್ಪೋರ್ಟ್, ಪ್ರಾಮಾಣಿಕ ಮತ್ತು ವಿಶ್ವಾಸಿಗಳು, ವೈದ್ಯಕೀಯ, ಸ್ಪರ್ಧಾತ್ಮಕ ಪರೀಕ್ಷೆಗಳು, IAS, IPS, UPSC ಈ ರೀತಿ. ಆಮೇಲೆ ಕ್ರೂರತ್ವ, ಧೈರ್ಯ, ಪುರುಷರಿಗೂ ಆರೋಗ್ಯದಾತ, ಹೃದಯ, ಇದು ಬಲಗಣ್ಣು, ಇಲ್ಲಿ ಮೆದುಳು, ಬೆನ್ನುಹುರಿ, ಅಧಿಕ ರಕ್ತದೊತ್ತಡ. ಇಲ್ಲಿ ರಕ್ತದೊತ್ತಡಕ್ಕೆ ಇಲ್ಲಿ ಕುಜನೂ ಬರಬೇಕು. ಇಲ್ಲಿ ಎರಡೂ ಗ್ರಹಗಳು ಉಷ್ಣಕಾರಕ ಮತ್ತು ಆಗಿರೋದ್ರಿಂದ ಸೊ ಎರಡೂ ಗ್ರಹದಲ್ಲೂ ಸಮೇತ ಕೆಲವೊಂದು ಕಾರಕತ್ವಗಳು ರಿಪೀಟ್ ಆಗ್ತವೆ. ಸೊ ಇಲ್ಲಿ ಜೀವಶಕ್ತಿ, ಪಿತ್ತ, ರಕ್ತ ಸಂಚಾರ, ರಕ್ತ ಸಂಚಾರಕ್ಕೂ ಸಹ ಇಲ್ಲಿ ಕುಜನು ಬರ್ತಾನೆ. ರಕ್ತ ಹೆಪ್ಪುಗಟ್ಟುವುದು, ಕೆಂಪು ರಕ್ತ ಕಣ, ತೀವ್ರ ಜ್ವರ, ದಾಹ, ಅಂದರೆ ಬಿಸಿಲು ಜಾಸ್ತಿ ಇದ್ದಾಗ ಏನಾಗುತ್ತೆ, ನಮಗೆ ದಾಹ ಆಗುತ್ತೆ. ಸೊ ಇಲ್ಲಿ ದಾಹ, ಸೊ ಮೂರ್ಛೆ, ಸೊ ಬಿಸಿಲು ಜಾಸ್ತಿ ಇದ್ದಾಗೂ ಸಮೇತ ನಮಗೆ ಮೂರ್ಛೆ ಆಗುತ್ತೆ. ಸೊ ಅದೇ ಕಾರಣದಿಂದ ಕೊಟ್ಟಿದ್ದಾರೆ ಅಂತ ಅನ್ಕೋತೀನಿ. ಮತ್ತು ಪೋಲಿಯೋ, ಇಲ್ಲಿ ಆರೋಗ್ಯ ಚೆನ್ನಾಗಿಲ್ಲ ಅಂತಂದರೆ ಸೊ ನಮಗೆ ಪೋಲಿಯೋಗಳು ಬರುತ್ತೆ, ಕಾಯಿಲೆಗಳು ಬರುತ್ತೆ. ಸೊ ಇವರು ಚೆನ್ನಾಗಿಲ್ಲ ಅಂತಂದರೆ ಇವರು ಮತ್ತೆ ಶನಿ ಭಗವಾನರನ್ನ ರೆಪ್ರೆಸೆಂಟ್ ಮಾಡ್ತಾರೆ, ಇದು ಪೋಲಿಯೋ ಕಾರಕತ್ವ.
ಆಮೇಲೆ ಜಾತಕದಲ್ಲಿ ಸೂರ್ಯ ಚೆನ್ನಾಗಿದ್ದ ಅಂತಂದರೆ ಜೀವನ ಪೂರ್ತಿ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತೆ. ಒಂದು ವೇಳೆ ಚೆನ್ನಾಗಿಲ್ಲ ಅಂತಂದರೆ ಎಲ್ಲ ಸಮಸ್ಯೆಗಳನ್ನು ಜೀವನ ಪೂರ್ತಿ ಎದುರಿಸ್ಬೇಕಾಗುತ್ತೆ. ಇವರು ಬಂದ್ಬಿಟ್ಟು ಸೂರ್ಯ ಭಗವಾನ್ ಬಂದ್ಬಿಟ್ಟು ಸಿಂಹ ರಾಶಿಯ ಅಧಿಪತಿ. ಮತ್ತು ನಕ್ಷತ್ರಗಳು ಬಂದ್ಬಿಟ್ಟು ಕೃತಿಕ, ಉತ್ತರ ಮತ್ತು ಉತ್ತರಾಷಾಢ, ಈ ಮೂರು ನಕ್ಷತ್ರಗಳಿಗೆ ಅಧಿಪತಿ. ಮೇಷದಲ್ಲಿ ಉಚ್ಚ, ತುಲಾ ರಾಶಿಯಲ್ಲಿ ನೀಚ, ಸಿಂಹ ರಾಶಿಯಲ್ಲಿ ಮೂಲ ತ್ರಿಕೋಣ ಪಡ್ಕೊತಾರೆ. ಧಾನ್ಯ ಇವರಿಗೆ ನವ ಧಾನ್ಯಗಳಲ್ಲಿ ಧಾನ್ಯ ಬಂದ್ಬಿಟ್ಟು ಗೋಧಿ. ರತ್ನ ಅಂದರೆ ಜೆಮ್ ಸ್ಟೋನ್ ಬಂದ್ಬಿಟ್ಟು ಇವ್ರಿಗೆ ಮಾಣಿಕ್ಯ ಅಂದರೆ ರೂಬಿ ಸ್ಟೋನ್ ಅಂತ ಹೇಳ್ತೀವಿ. ಕಲರ್ ಬಂದ್ಬಿಟ್ಟು ಕೇಸರಿ. ಅಭಿಮಾನ ದೇವತೆ ಶಿವ, ಅಧಿದೇವತೆ ಅಗ್ನಿ, ಪ್ರತ್ಯಧಿ ದೇವತೆ ಈಶ್ವರ. ದಶಾಕಾಲ 6 ವರ್ಷ. ಒಂದು ರಾಶಿಯಲ್ಲಿ 30 ದಿನ ಸಂಚಾರ ಮಾಡ್ತಾರೆ. ಅಂದರೆ 1 ಡಿಗ್ರಿ ಒಂದು ದಿನ ಸಂಚಾರ ಮಾಡ್ತಾರೆ ಇವರು. ಧಾತು ಬಂದ್ಬಿಟ್ಟು ತಾಮ್ರ. ಪುಷ್ಪ ಅಂದರೆ ಫ್ಲವರ್ ಬಂದ್ಬಿಟ್ಟು ಇವ್ರಿಗೆ ಕೆಂಪು ತಾವರೆ. ಇದು ಇವರ ಕಾರಕತ್ವಗಳು. ಮುಂದಿನ ವಿಡಿಯೋದಲ್ಲಿ ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಮತ್ತು ಲಗ್ನ ಹೆಂಗೆ ಕ್ರಿಯೇಟ್ ಆಗುತ್ತೆ, ಲಗ್ನ ಅಂದ್ರೇನು, ಭಾವಗಳ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ತುಂಬ ಇದೆ ಹೇಳ್ಕೊಡೋದು. ಸೊ ಕ್ಲಾಸ್ ಏನಕ್ಕೆ ಲೇಟ್ ಆಗುತ್ತೆ ಅಂತಂದರೆ ಇವೆಲ್ಲ ಪ್ರಿಪೇರ್ ಮಾಡೋದ್ರಿಂದ ತುಂಬ ಲೇಟ್ ಆಗುತ್ತೆ, ದಯವಿಟ್ಟು ಕ್ಷಮಿಸಿ. ತುಂಬ ಜನ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ. ಮುಂದೆ ವಿಡಿಯೋಗಳು ಮಾಡಾಕ್ತೀನಿ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.